ಪ್ರಾತಸ್ಮರಣೀಯರಾಗಿರುವ ಜಗದಾದಿ ಜಗದ್ವಂದ್ಯರಾಗಿರುವ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಕ್ಕೂ, ಜಗದ್ಗುರು ಶಿವಾನಂದ ಮಹಾಸ್ವಾಮಿಗಳವರ ಶ್ರೀಚರಣಕ್ಕೂ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರುವ ಸಾಕಾರ ರೂಪವನ್ನು ತ್ಯಜಿಸಿ ನಿರಾಕಾರ ನಿರ್ಗುಣ ಸ್ವರೂಪರಾಗಿರುವ ಸದ್ಗುರು ಶಾಂತಾನಂದ ಮಹಾಸ್ವಾಮೀಜಿಯವರ ಶ್ರೀಚರಣದಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಯಾವತ್ತೂ ಈ ಕಾರ್ಯಕ್ರಮದ ದಿವ್ಯ ಸನ್ನಿಧಾನ ಸ್ಥಾನವನ್ನು ಅಲಂಕರಿಸುತ್ತಾ ಬಂದಿರುವ ಪರಮಪೂಜ್ಯರು, ಶ್ರೋತ್ರಿಯ ಬ್ರಹ್ಮನಿಷ್ಠರು, ಸಾಧು ಚಕ್ರವರ್ತಿಗಳು, ಮಾತೃ ಹೃದಯದ ಮಹಾಂತ ನೆನೆಸಿಕೊಂಡಿರುವ ಇಂಚಲದ ಪೂಜ್ಯ ಶ್ರೀಗಳವರ ಶ್ರೀಚರಣದಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ಗಣಾಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ ಪರಮಪೂಜ್ಯರು, ಶ್ರೋತ್ರಿಯ ಬ್ರಹ್ಮನಿಷ್ಠರು, ವೇದಾಂತವಾಗೀಶ ಗೀತೋತ್ತಮಾಚಾರ್ಯರೆಂದೇ ಅನಂತ ಗುಣಗಳಿಂದ ವಿಭೂಷಿತರಾಗಿರುವ ಬೀದರದ ಪೂಜ್ಯ ಶ್ರೀಗಳವರ ಶ್ರೀಚರಣದಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಈ ವೇದಿಕೆಯ ಮೇಲೆ ಉಪಸ್ಥಿತರಾಗಿರುವ ಅವರಿವರೆನ್ನದೇ ಸರ್ವ ಮಹಾತ್ಮರೆಲ್ಲರ ಶ್ರೀಚರಣಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಇಲ್ಲಿ ಸಮಾವೇಶಗೊಂಡಿರುವ ಶಿವಸ್ವರೂಪಿಗಳಾಗಿರುವ ತಮ್ಮೆಲ್ಲರಿಗೂ ಕೂಡ ಶರಣ ಶರಣಾರ್ಥಿಗಳು. ಗುರುವೇ ನಿಮ್ಮಯ ಕರುಣದೋಳ್ ಎನ್ನ ತತ್ವದಿರವನರಿತು ನಿತ್ಯ ಸುಖಿಯಾದೆ. ಅಪರೋಕ್ಷಾನುಭವಿಗಳು ಸಾಕ್ಷಾತ್ ಶಂಭುಲಿಂಗನ ಅವತಾರವೇ ಆಗಿರುವ ಶ್ರೀಮನ್ ನಿಜಗುಣ ಶಿವಯೋಗಿಗಳವರು ಜ್ಞಾನ ಪ್ರತಿಪಾದನಾ ಸ್ಥಳದಲ್ಲಿ ಗುರುಗಳನ್ನು ಕುರಿತು ಅವರ ಉಪಕಾರ ಎಷ್ಟಾಗಿದೆ ಎಂಬುದನ್ನು ಹರುಷದಿಂದ ಉದ್ಗಾರ ಮಾಡಿದ ಪದ್ಯ ಇದಾಗಿದೆ. ಶಿಷ್ಯನಾಗಿರ್ತಕ್ಕಂಥವನು ಗುರುಗಳಿಗೆ ಶರಣಾಗತಿಯಾಗಿ ಗುರು ಸೇವೆಯನ್ನು ಮಾಡಿ ಆ ಸೇವೆಗೆ ಕರುಣೆಯಿಂದ ಗುರುಗಳು ಉಪದೇಶವನ್ನು ಮಾಡಿದ್ದಾರೆ. ಆ ಉಪದೇಶದ ಪ್ರಕಾರವಾಗಿ ಸಾಧನೆಯನ್ನು ಗೈದು ತನ್ನ ಸ್ವರೂಪದ ಆನಂದದಲ್ಲಿ ಮುಳುಗಿದಾನೆ. ಆ ಆನಂದ ಯಾರಿಂದಾಗಿದೆ ಅನ್ನುವಂಥದ್ದನ್ನು ಉದ್ಗಾರ ತೆಗೆದಿದ್ದಾನೆ. ಜಗತ್ತಿನೊಳಗ ಒಂದು ನೇಮ ಅದ, ಮಾಡಿದವರ ಉಪಕಾರವನ್ನ ತಿರುಗಿ ನಾವು ಉಪಕಾರ ಮಾಡಬೇಕು. ಉಪಕಾರ ಮಾಡಲಿಕ್ಕೆ ಆಗದೇ ಇದ್ರೂ ಅಪಕಾರ ಮಾಡಕ್ಕೆ ಹೋಗ್ಬಾರ್ದು. ಒಂದು ನುಡಿಯದ, ಉಪ್ಪು ನೀಡಿದವರನ್ನ ಮುಪ್ಪು ಬರುತನ ಏನನ್ ಮಾಡಂದಾರ್ರಿ, ನೆನಸಂದಾರ. ಇನ್ನು ಸ್ವರೂಪದ ಜ್ಞಾನವನ್ನು ಮಾಡಿಕೊಂಡಿರ್ತಕ್ಕಂಥ ಶಿಷ್ಯ ಸದ್ಗುರುವಿನಿಂದ ಆ ಸದ್ಗುರುವಿನ ಬಗ್ಗೆ ಇಲ್ಲೇ ಉದ್ಗಾರ ತೆಗೆದಿದೆ. ಗುರುವೇ ನಿಮ್ಮಯ ಕರುಣದೋಳು ಎನ್ನ ತತ್ವದಿರವನು ಅರಿತು ನಿತ್ಯ ಸುಖಿಯಾದೆ. ಗುರುವಿನ ಹತ್ರ ಬರೋಕ್ಕಿಂತ ಮೊದಲ ನಿತ್ಯ ಸುಖಿಯಾಗಿರಲಿಲ್ಲ ಇವ. ಅನಿತ್ಯವಾಗಿರ್ತಕ್ಕಂಥ ವಿಷಯಾದಿಗಳ ಕ್ಷಣಿಕವಾದ ಸುಖದಲ್ಲಿದ್ದ. ಕರೆ ಗುರುಗಳಿಂದ ಯಾವಾಗ ತತ್ವವನ್ನು ತಿಳ್ಕೊಂಡೋ ಆವಾಗ ನಿಜವಾದ ಸುಖ ಯಾವುದು, ಎಲ್ಲಿದೆ ಅನ್ನೋದನ್ನು ಸಾಧನೆ ಮಾಡಿ ಅಲ್ಲಿ ಹೋಗಿ ನಿಂತಿದ್ದಾನೆ. ಅದನ್ನೇ ಹೇಳ್ತಾರೆ. ಅದು ಹೇಗೆ ಆಯಿತು ಅಂದರೆ ಮುಂದಿನ ನುಡಿಯೊಳಗೆ ಹೇಳ್ತಾರೆ, ನಾಮ ರೂಪವನ್ನು ಅಭಿಮಾನಿಸಿ ತಾಮಸ ಮತಿಗೆ ಒಳಗಾಗಿರೆ ಅಸ್ಥಿ ಭಾತಿ ಪ್ರಿಯ ಎಂಬಿವು ನಿನ್ನ ನಿಜಧಾಮವೆಂದು ಒಸೆದು ಎಚ್ಚರಿಸಲಾಗಿ. ಗುರುಗಳು ಆ ತತ್ವವನ್ನು ಹೇಗೆ ನನಗೆ ಉಪದೇಶ ಮಾಡಿದರು ಅಂತ ಕೇಳಿದರೆ, ಈ ಜಗತ್ತಿನೊಳಗ ಏನೆಲ್ಲ ರಮಣೀಯವಾಗಿ ಕಾಣ್ತವ ಅದಕ್ಕಾಗಿಯೇ ನಾವು ಮನಸ್ಸೋತು ನಮ್ಮ ಸ್ವರೂಪದ ಜ್ಞಾನವನ್ನು ಮರ್ತಿದ್ದೇವೆ. ಕರೆ ನಿಜವಾಗಿರ್ತಕ್ಕಂಥ ವಸ್ತು ಕಾಣ್ತಾ ಇಲ್ಲ, ಅದನ್ನು ಮರೆಮಾಚಿ ನಾಮರೂಪಗಳ ಎದ್ದು ಕಾಣ್ತವ, ಅದರಾಗ ಮೋಹಿತಾಗೇವಿ ನಾವು. ಅದಕ್ಕೆ ಅವ್ರು ಹೇಳ್ತಾರೆ, ನಾಮರೂಪವನ್ನು ಅಭಿಮಾನಿಸಿ. ಒಟ್ಟ ಜಗತ್ತಿನೊಳಗೆ 5 ಅಂಶ ಅದಾವ. ಏನೆಲ್ಲ ಕಾಣ್ತದ ಅಂತಂದ್ರೂ ಕೂಡ ಅವೆಲ್ಲವೂ ಕೂಡ ಎಷ್ಟು ಅಂಶದೊಳಗೆ ಮುಳುಗ್ಯಾವ ಅಂತ ಕೇಳಿದರೆ 5: ಅಸ್ಥಿ, ಭಾತಿ, ಪ್ರಿಯ, ನಾಮ, ರೂಪ. ನಾಮ ಅಂದರೆ ಹೆಸರು. ಈಗೆಲ್ಲ ನಿಮಗೆಲ್ಲ ಕಲ್ಲವ್ವ, ಮಲ್ಲವ್ವ, ಕಲ್ಲಪ್ಪ, ನಾಗಪ್ಪ ಅಂತ ಹೆಸರವೆ. ಈ ಹೆಸರಿಗೇನೆ ನಾಮ ಅಂದ. ಇನ್ನು ರೂಪ ಅಂದರೆ ಆಕಾರ. ಕೆಲವರು ಬೆಳ್ಳಗದಾರ, ಕೆಲವರು ಕಪ್ಪದರ, ಕೆಲವರು ಉದ್ದದರ, ಕೆಲವರು ಗಿಡ್ಡದರ. ಇವು ಒಂದು ಆಕಾರ ಏನದ, ಇದು ಒಂದು ರೂಪ, ನಾಮ ರೂಪ. ಇನ್ನು ಅಸ್ಥಿ ಇರುತ್ತದೆ ಅನ್ನೋದೇ ಏನು ಅಂದರೆ ಅಸ್ಥಿ. ಭಾತಿ ಅಂದ್ರೆ ತೋರ್ತಾ ಇದೆ, ಐತಿ ಅಂದ್ರೆ ಅದು ತೋರ್ತದ, ತೋರೋದಕ್ಕನ ಏನು ಅಂದ್ರೆ ಭಾತಿ. ಇನ್ನು ಅದು ಪ್ರಿಯವಾಗಿದೆ. ಜಗತ್ತಿನೊಳಗ ಪ್ರತಿಯೊಂದು ವಸ್ತು ಅಪ್ರಿಯವಾಗೇ ಇಲ್ಲ, ಪ್ರಿಯವಾಗಿದಾವ. ಹೆಂಗ ಅಂತ ಕೇಳಿದ್ರೆ ಈ 5 ಅಂಶಗಳಲ್ಲಿ 2 ಅಂಶಗಳು ಮಾಯೆಯವದವ, 3 ಅಂಶಗಳು ಏನದವ ಅಂದ್ರೆ ಸಚ್ಚಿದಾನಂದ ಪರಬ್ರಹ್ಮ ವಸ್ತುವಿನದವ. ನಾಮ ರೂಪಗಳು ಬದಲಾವಣೆ ಆಗ್ತಾ ಇರ್ತಾವ, ಆದರೆ ಅಸ್ಥಿ ಭಾತಿ ಪ್ರಿಯ ಅಂತಕ್ಕಂಥವುಗಳು ಇವು ಬದಲಾವಣೆ ಆಗಂಗಿಲ್ಲ. ಹ್ಯಾಗ ಅಂತ ಕೇಳಿದ್ರೆ ಇದೊಂದು ವಸ್ತ್ರ ಇದೆ, ಕಾಣಿಸೋದಿಲ್ಲ ನಿಮಗೆ. ಇದು ಒಂದು ವಸ್ತ್ರ ಇದೆ, ಇದು ಏನ್ರಿ ಅಂತ ಕೇಳಿದ ಕೂಡಲೇ ನೀವೇನು ಹೇಳ್ತೀರಿ? ವಸ್ತ್ರ ಅಂತೀರಿ. ಆ ವಸ್ತ್ರ ಅನ್ನೋದೇ ಒಂದು ಹೆಸರು. ಇದಕ್ಕೊಂದು ಆಕಾರ ಇದೆ, ಅದವೇ ಏನು ರೂಪ. ಈ ನಾಮ ರೂಪಗಳು ಏನು ಅದಾವಲ್ಲ, ಇದನ್ನ ನಾನು ಸುಟ್ಟೆ, ಸುಟ್ಟ ಮೇಲೆ ಅವಾಗ ಏನಿರ್ತದ್ರಿ? ಅದು ಬೂದಿ, ಬೂದಿ ಆಯಿತು. ಅವಾಗ ಏನಂತೀರಿ? ಬೂದಿ ಅಂತೀರಿ. ಈಗ ಅದು ಕಪ್ಪು ಬಣ್ಣ ಆಗಿದೆ, ಅದು ದ್ರವರೂಪವಾಗಿದೆ. ಇವಾಗ ಈ ನಾಮ ರೂಪಗಳು ಬದಲಾವಣೆ ಆದವು, ಆದ್ರೆ ಅಸ್ಥಿ ಭಾತಿ ಪ್ರಿಯ ಅಂತಕ್ಕಂಥವು ಮೊದಲು ಇದ್ದು ಈಗನೂ ಅದಾವ. ಈಗೇನಂತೀರಿ? ಬೂದಿ ಇರುತ್ತದೆ ಅಂತೀರಿ. ಇರುತ್ತದೆ ಅನ್ನೋದು ಅಸ್ಥಿ, ಅದು ತೋರೇದ ಅನ್ನೋದಕ್ಕನೇ ನೀವು ಅದು ಬೂದಿ ಅಂದಿರಿ, ಅದು ಭಾತಿ. ಈಗ ಮತ್ತೆ ಮೊದಲೇನೋ ವಸ್ತ್ರ ಮುಖ ಅದು ಒರೆಸ್ಕೊಳಕ್ ಬೇಕಾಗಿತ್ತು, ಈಗ ಬೂದಿ ಎದಕ್ರಿ ಬರ್ತದ್ರಿ ಅಂದ್ರೆ ಬೂದಿನ ಉಪಯೋಗದ, ಗೊಬ್ಬರದ ಹೊಲಕ್ಕೆ ಹಾಕಕ್ ಬರ್ತದ, ಪ್ರಿಯದ. ಹಂಗೆ ಜಗತ್ತಿನೊಳಗ ಅಪ್ರಿಯವಾದ ವಸ್ತುಗಳು ಇಲ್ಲ. ಆದ್ದರಿಂದ ಅಸ್ಥಿ ಭಾತಿ ಪ್ರಿಯನೂ ಇವು ಬದಲಾವಣೆ ಆಗಂಗಿಲ್ಲ. ನಾಮರೂಪಗಳು ಮಾತ್ರ ಬದಲಾವಣೆ ಆಗ್ತಾವ, ಅವು ಮಾಯೆಯ ಅಂಶ ಅದಾವ, ಇವು ಆತ್ಮನ ಅಂಶಗಳದಾವ. ಈ ಆತ್ಮ ಸ್ವರೂಪವೇ ನೀನೇ ಇದ್ದಿ ಅಂತ ಗುರುಗಳ ಅನೇಕ ದೃಷ್ಟಾಂತ ದ್ರಾಷ್ಟಾಂತಗಳನ್ನು ಕೊಟ್ಟು ಆ ಸ್ಥಿತಿಯನ್ನು ತಂದು ಕೊಟ್ರಲ್ಲ, ಆ ಸ್ಥಿತಿಯೊಳಗೆ ನಾನು ಹೋಗಿ ಉಳ್ಕೊಂಡಿದ್ದೇನಲ್ಲ. ಗುರುವೇ ನಿಮ್ಮಯ ಕರುಣದೋಳಿಯನ್ನ ತತ್ವದಿರವನರಿತು ನಿತ್ಯ ಸುಖಿಯಾದೆ ಅಂತಕ್ಕಂಥದ್ದನ್ನು ಈ ಪದ್ಯದಲ್ಲಿ ವರ್ಣನೆ ಮಾಡಿದ್ದಾರೆ. ಇನ್ನೂ ವಿಶೇಷವಾಗಿ ವಿದ್ವತ್ಪೂರ್ಣವಾಗಿ ಮುಂದಿನ ಮಹಾತ್ಮರು ಉಪದೇಶ ಮಾಡ್ತಾ ಇದ್ದಾರೆ. ಅದನ್ನು ತಿಳ್ಕೊಂಡು ಧನ್ಯರಾಗೋಣ ಅಂತ ಹೇಳ್ತಾ ನನ್ನ ನಡುವ ಪುಷ್ಪಗಳನ್ನ ಸದ್ಗುರು ಶ್ರೀ.